ಸರ್, ಮೊದಲಿಗೆ ತಾವು ಇತ್ತೀಚೆಗೆ ಒಂದು ಈಶ್ವರಪ್ಪ ಮನೆಯಲ್ಲಿ ಸಭೆ ಮಾಡಿದ್ರಿ. ಆ ಸಭೆ ಏನು ಎಂತ ಏನಂತಂದ್ರೆ ಅದರದ್ದು ಬಹಳ ಚರ್ಚೆ ಆಗ್ತಾ ಇದೆ ಹೊರಗಡೆ.
ಒಳ್ಳೆ ಒಳ್ಳೆ ಕ್ವಶನ್ ಕೇಳಿದ್ರಿ, ಅದು ಭಾಳ ಧನ್ಯವಾದ ನಿಮ್ಗೆ. ಅದು ಕ್ಲಿಯರ್ ಮಾಡ್ಬೇಕಾಯ್ತು. ನಾನು ನೋಡಿ ಒಂದು ಸಿಂಪಲ್ ಆಯ್ತು, ಏನೂ ಹತ್ರ ವಿಶೇಷತೆ ಏನೇನೂ ಇಲ್ಲ. ನಾನು ಮುಂಬೈದ್ ಬಂದು ಬೆಂಗಳೂರು ಲ್ಯಾಂಡ್ ಅದೇ ಲ್ಯಾಂಡ್ ಅದೇ ಬಸವನ ಯತ್ನ ಫೋನ್ ಮಾಡಿದಂಗೆ. ಫೋನ್ ಮಾಡಿ ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರ್ತಪ್ಪ. ಇಲ್ಲ ಈಶ್ವರಪ್ಪ ಮನೆ ಉಂಟು ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬಾಜುಕ ಅಂತ ಆಯ್ತು ಬಿಟ್ಟು ನಂದು ಆನ್ the way ಇತ್ತು ಬರ್ತೇನೆ ಅಂತ ಹೇಳ ಹೋದಾಗ ಅವ್ರ ವಿಷಯ ಸಬ್ಜೆಕ್ಟ್ ಏನಿತ್ತು ಅಲ್ಲಿ ಹೋಗ್ಕೊಳ್ಳೋ ಮೊದಲ ನೀವು ರಾಜು ಅವ್ರು ಬಂದದ್ದು ನನಗೆ ಗೊತ್ತಿಲ್ಲ. ಅವ್ಗ ರಾಜುಗಳು ಅಂದ್ರೆ ಒಳ್ಳೆ ಹೊರಗಿನ ಹೊರಗೆ ಬಂದ್ಬಿಡ್ತೀನಿ, ಒಳಗೆ ಹೋಗ್ಬರ್ಕಿಲ್ಲ ಫಸ್ಟ್ ಹೇಳ್ತೀನಿ. ನಾ ರಾಜುಗಳು ಒಳಗೆ ಅಂದ್ರೆ ಯತ್ನಾಳ್ ಫೋನ್ ಮಾಡಿ ಇಲ್ಲಪ್ಪ ನಾನು ಬರೋದಿಲ್ಲ ಮನೆ ಹೋಗ್ತದೆ ಹೇಳ್ಬಿಡ್ತಿದ್ದೆ. ನಾ ನೇರವಾಗಿ ಹೋಗಿ ಹೋಗಿದ್ದೆ. ಹೋಗ್ಬಿಡ್ದ ರಾಜುಗೌಡ ಯತ್ನಾಳು ಈಶ್ವರ ಕೂತಿದ್ರು. ಯತ್ನಾಳ್ ಅವ್ರು ಏನ್ ಚರ್ಚೆ ಮಾಡಿದ್ರು, ಅವ್ರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಮೀಸಲಾತಿ ಚರ್ಚೆ ಮಾಡಿದ್ರು. ಈ ರಾಜಕೀಯ ಏನು ಇಲ್ಲ, ಸಮಾಜ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಕೂತ್ನಿ ಕೂತ ತಕ್ಷಣ ಇನ್ನೂ ಅಲ್ಲಿ ಏನು ಅವ್ರು ಬಿಜೆಪಿ ಕರ್ಕೊಂಬರೋದು ಏನ್ ಚರ್ಚೆ ಇಲ್ಲ. ಯಾಕೆ ಬಿಜೆಪಿ ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸ ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತಗೋಬೇಕಾದ್ರೆ. ನಾವ್ ಯಾರು ಕರ್ಕೊಂಡು ಹೋಗಿ ತಂದು ಅವ್ನು ಅದನ್ನ ದೊಡ್ಡ ಪೋಷಣ ಕೊಡುವಂತ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದ್ರೆ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುಡ್ಡು ಆ ಸಮಾಜದ ಮೀಸಲಾತಿ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜುಗೌಡ ಯಾಕೆ ಬಂದ ಗೊತ್ತಿಲ್ಲ. ಮ ರಾಜುಗೌಡ ಅಲ್ಲಿ ಹೋದಂದ್ರೆ ಮೊದ್ಲೇ ಮತ್ತೆ ಒಳಗೆ ಹೋಗ್ಬೇಕಿಲ್ಲ. ರಾಜುಗೌಡನ ಬಗ್ಗೆ ನಮ್ಗೆ ಏನು ನಮ್ಗೆ ಈಗ ಮಾಧ್ಯಮ ಯಾಕೆ ಹೋದ್ರೆ ಮರು ದೊಡ್ಡ ಮಾಡಿ ಇನ್ನೊಂದು ಮೀಡಿಯಾ ಇನ್ನೊಂದು ಕತಿ ಕಟ್ಟಿ ಹೇಳ್ದ. ಅಲ್ಲಿ ಒಳಗಿನ ಚರ್ಚೆ ಅದನ್ನ ಹೇಳಿ ನಾವು ಅವ ವಿಜಯದ ಹೊಡಿತಾನ. ಅವ್ನು ಒಳಗೆ ಚರ್ಚೆ ಅಂತ ಹೇಳಿದ್ರೆ ಅವ ಅವ್ರ ಬಗ್ಗೆ ಅಂತ ಹೇಳಿದ್ರೆ ಅವ್ನು ಹೊಡಿತಾರ. ಅದು ಹೇಳ್ಬಾರ್ದು. ನಾನು ದೊಡ್ಡ ಒಂದ್ ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು, ಅಲ್ಲಿ ಮಾತಾಡೋದು ಹೊರಗೆ ಹೋಗಿ ಎಂದು ಮಾಡ್ಬಾರ್ದು, ಇದ್ದದ್ದು ನೇರವಾಗಿರ್ಬೇಕು.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.